ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳಿಗೆ, ಸಾಮಾನ್ಯವಾಗಿ ಒಂದರಿಂದ ಐದು ವರ್ಷದ ವಯಸ್ಸಿನ ಮಕ್ಕಳಿಗೆ ಕರಿ ಎರೆಯುತ್ತಾರೆ. ಮಕ್ಕಳಿಗೆ ಎಳ್ಳಿಗೆ ಪಾಕ ಸೇರಿಸಿ ಮಾಡಿದ ಎಳ್ಳಿನ ಆಭರಣ ತೊಡಿಸುತ್ತಾರೆ. ಮಗುವಿಗೆ ತೊಡಿಸಲು ವಿಶೇಷ ರೂಪದ ಕಪ್ಪು ಬಣ್ಣದ ನಿಲುವಂಗಿ ಹೊಲಿಸುತ್ತಾರೆ. ಅದರ ಮೇಲೆ ಬಿಳಿ ಬಣ್ಣದ ಚುಕ್ಕೆಗಳನ್ನು ಮಾಡುತ್ತಾರೆ ಅಥವಾ ಎಳ್ಳಿಗೆ ಪಾಕವನ್ನು ಸೇರಿಸಿ ಮಾಡಿದ ಸಿಹಿಕಾಳುಗಳನ್ನು ಅಂಟಿಸುತ್ತಾರೆ. ಮಗುವಿಗೆ ಆರತಿಯನ್ನು ಬೆಳಗುತ್ತಾರೆ. ಚುರುಮುರಿಯಲ್ಲಿ ಬೋರೆ, ಕಬ್ಬಿನ ತುಂಡುಗಳು, ಗಜ್ಜರಿಯ ತುಂಡುಗಳು, ನಾಣ್ಯಗಳು, ಬೆಂಡು ಬತ್ತಾಸ, ಸುಲಿಯದ ಹಸಿರು ಕಡಲೆ ಸೇರಿಸಿ ಮಕ್ಕಳ ತಲೆಯ ಮೇಲೆ ಹಾಕುವುದಕ್ಕೆ ಕರಿ ಎರೆಯುವುದು ಎನ್ನುತ್ತಾರೆ. ಇತರ ಮಕ್ಕಳು ಕೆಳಗೆ ಬಿದ್ದ ಈ ವಸ್ತುಗಳನ್ನು ಒಟ್ಟು ಮಾಡಿ ತಿನ್ನುತ್ತಾರೆ. ಇದರ ನಂತರ ಸುಮಂಗಲಿಯರಿಗೆ ಅರಿಶಿಣ ಕುಂಕುಮವನ್ನು ಹಚ್ಚುತ್ತಾರೆ. ಎಳ್ಳು ಬೆಲ್ಲ ತೆಗೆದುಕೊಂಡು ಒಳ್ಳೊಳ್ಳೆ ಮಾತನಾಡೋಣ.
ಸನಾತನದ ಸಾತ್ವಿಕ ಉತ್ಪಾದನೆಗಳಿಲ್ಲಿವೆ. ಸನಾತನ ನಿರ್ಮಿತ ದೇವತೆಗಳ ಸಾತ್ವಿಕ ಚಿತ್ರಗಳ ಪದಕಗಳು. ಶಕ್ತಿ, ಚೈತನ್ಯ, ಆನಂದ ಮತ್ತು ಶಾಂತಿಯ ಲಾಭ ದೊರಕಿಸಿಕೊಡುವ ದೇವತೆಗಳ ಸಾತ್ವಿಕ ಪದಕಗಳು. ಕೊರಳಿನಲ್ಲಿ ಹಾಕಿಕೊಳ್ಳುವ ಈ ಪದಕಗಳೆಂದರೆ ದೇವತೆಗಳ ಸಂರಕ್ಷಕ ಶಕ್ತಿಯ ಅನುಭೂತಿ.